ಯಾರು ಬಂದಿರೋದು ಇಲ್ಲಿ? ತಾತ. ಯಾರವರು? ಇನ್ನೊಂದು ಸ್ಲಿಪ್ಪರ್ ಅಕ್ಕ.
ಇನ್ನೊಂದು ಹಾಕ್ಯಾ?
ಹ್ಞೂ.
ಇನ್ನೊಂದು ಚಪ್ಪಲಿ ಅಲ್ಲಿ.
ಹ್ಞೂ ಅಕ್ಕ, ಬೇಡ ಅಂತ ಹಾಕೋಣ.
ಅದನ್ನ ಹೋಗೋಣ, ಅದನ್ನ ಕೇಳವು.
3 ತಿಂಗಳು ಆತಲ್ಲ, ಮರ್ತ್ಬಿಟ್ಟಾನ ಅವನು. 3 ತಿಂಗಳು ಆತಲ್ಲ, ಮರ್ತಾ ಇದ್ದಾನ ಅಂತ. ಬಾಯ್ ಇವನ್, ಎಲ್ಲಿಗೆ ಹೋಗ್ತೀರಿ ಇವನ್? ಎಲ್ಲಿಗೆ ಎಲ್ಲಿಗೆ? ಯಾರವ್ರು ಬಂದಿರೋದು? ಹಾಂ, ಯಾರೋ ಬಂದಿರೋದು? ತಾತ. ತಾತನಾ?
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಬಂದುಬಿಟ್ಟು 4 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾಕಂದರೆ ಊರಿಂದ ಅಪ್ಪ ಬರ್ತಿದ್ದಾರೆ ಬಾಗಿನ ಕೊಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇನ್ನೊಂದು ಹೊಸ ಮಾಹಿತಿ ಅಂದರೆ, ಯಾರ್ಯಾರು ಮಂತ್ರಾಲಯಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀರಾ ಅವರಿಗೆ ಬಸ್ ಫೆಸಿಲಿಟೀಸ್ ಕೂಡ ತುಂಬ ಚೆನ್ನಾಗಿದೆ. ಅಲ್ಲಿಂದ 6:30ಗೆ ಬಿಟ್ಟು ಹಾಸನಿಂದ ಇಲ್ಲಿ ಮಂತ್ರಾಲಯಕ್ಕೆ 5 ಓ ಕ್ಲಾಕ್ ರೀಚ್ ಆಗ್ತಾರೆ. ಆ್ಯಂಡ್ ದರ್ಶನ ಎಲ್ಲ ಮುಗಿಸ್ಕೊಂಡು ನೀವು ಈವ್ನಿಂಗ್ ಕೂಡ 6:30ಗೆ ಹೊರಡ್ತಾನೆ ಇಲ್ಲಿ, ಅಲ್ಲಿ 5:30 6 ಓ ಕ್ಲಾಕ್ಗೆ ರೀಚ್ ಆಗ್ತಾರೆ ಹಾಸನ. ನಿಮಗೆ ತುಂಬ ಚೆನ್ನಾಗಿದೆ ಫೆಸಿಲಿಟೀಸ್. ಮಂತ್ರಾಲಯಕ್ಕೆ ಯಾರ್ಯಾರು ಬರಬೇಕು ಅಂದ್ಕೊಂಡಿದ್ದೀರಾ ಅವರಿಗೆಲ್ಲ ಹೊಸ ಮಾಹಿತಿ ಇದು. ಹಾಗೆಯೇ ಚಳೀಲಿ ಬಂದಿರ್ತಾರೆ ಅಂತ ಹೇಳ್ಬಿಟ್ಟು ಅಪ್ಪಂಗೆ ಕಾಫಿ ಮಾಡ್ಕೊಡೋಣ ಅಂತ ಕಾಫಿ ಮಾಡಿಕೊಟ್ಟೆ. ಹಾಗೆಯೇ ಇವನನ್ನು ಎಬ್ಸೋಕ್ಕೆ ಟ್ರೈ ಮಾಡಿದ್ರು ಅಪ್ಪ ಮಾತಾಡ್ಸೋಕ್ಕೆ ಅಂತ. ಅವನು ಫುಲ್ ನಿದ್ದೆಲಿದ್ದ, ಅದರಿಂದ ಮಾತಾಡ್ಸೋಕ್ಕಾಗಲಿಲ್ಲ, ಅವನು ಎದ್ದೇಳೇ ಇಲ್ಲ.
ಯಾರು ಇವನ್ ಬಂದಿರೋದು? ಇವನ್ ಇವನ್ ಯಾರು ಬಂದಿರೋದು ಇಲ್ಲಿ? ತಾತ. ಯಾರವರು? ಇನ್ನೊಂದು ಸ್ಲಿಪ್ಪರ್ ಅಕ್ಕ.
ಇನ್ನೊಂದು ಹಾಕ್ಯಾ?
ಹ್ಞೂ.
ಇನ್ನೊಂದು ಚಪ್ಪಲಿ ಅಲ್ಲಿ.
ಹ್ಞೂ ಅಕ್ಕ, ಬೇಡ ಅಂತ ಹಾಕೋಣ.
ಅದನ್ನ ಹೋಗೋಣ, ಅದನ್ನ ಕೇಳವು.
3 ತಿಂಗಳು ಆತಲ್ಲ, ಮರ್ತ್ಬಿಟ್ಟಾನ ಅವನು. 3 ತಿಂಗಳು ಆತಲ್ಲ, ಮರ್ತಾ ಇದ್ದಾನ ಅಂತ. ಬಾಯ್ ಇವನ್, ಎಲ್ಲಿಗೆ ಹೋಗ್ತೀರಿ ಇವನ್? ಎಲ್ಲಿಗೆ ಎಲ್ಲಿಗೆ? ಯಾರವ್ರು ಬಂದಿರೋದು? ಹಾಂ, ಯಾರೋ ಬಂದಿರೋದು? ತಾತ. ತಾತನಾ?
ಯಾಕೋ ಸಣ್ಣ ಐತೆ.
ಹ್ಞೂ.
ಸಣ್ಣ ಐತೆ ಯಾಕೋ ಅಲ್ಲಿ.
ಹ್ಞೂ, ಜ್ವರ ಬಂದಿದ್ವಲ್ಲ. ಬಾಯ್ ಇವನ್, ಬಾಯ್. ಇಲ್ಲಿ ನೋಡಿಲ್ಲಿ. ಬಾಯ್. ಹ್ಞೂ, ಬಾಯ್. ಹ್ಞೂ. ಹಾಂ.
ಡ್ವಾನ್
ಹೆಂಗೋ ಇವನನ್ನು ಅಪ್ಪ ಎತ್ಕೊಂಡು ಹೋದರು. ಬೇಗ ಬೇಗ ಪಲಾವ್ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು, ಹಾಗೆ ಊರಿಂದ ಸ್ವಲ್ಪ ವೆಜಿಟೇಬಲ್ಸ್ ತೊಗೊಂಬಂದಿದ್ರು, ಬೀನ್ಸ್ ಎಲ್ಲ, ಅದನ್ನೆಲ್ಲ ಹಾಕಿ ಪಲಾವ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿಕೊಂಡು ಪಲಾವ್ ಕೂಡ ಪ್ರಿಪೇರ್ ಮಾಡಿಕೊಂಡೆ. ಹೆಂಗೋ ಊರಿಂದ ಅಪ್ಪ ಬಂದಿರೋದ್ರಿಂದ ನನಗೂ ಸ್ವಲ್ಪ ಒಂದು 2 ಡೇಸ್ ರೆಸ್ಟ್ ಸಿಗುತ್ತೆ. ಯಾಕೆಂದರೆ ಇವನನ್ನು ಅವ್ರು ಕಂಪ್ಲೀಟ್ ನೋಡ್ಕೊತಾರೆ, ಅವನ ಜೊತೆ ಎತ್ಕೊಡೋದೆಲ್ಲ ನೋಡ್ಕೊತಾರೆ. ಚಿಕ್ಕ ವಯಸ್ಸಿಂದಲೂ ನನಗೆ ಅವ್ರ ತಾತ ಅಂದರೆ ಸಖತ್ ಇಷ್ಟ, ಅವ್ರ ಜೊತೆನೇ ಜಾಸ್ತಿ ಇರ್ತಿದ್ದ. ಇವಾಗಲೂ ಒಂದು 2 ಡೇಸ್ ರೆಸ್ಟ್ ಸಿಗುತ್ತೆ ಅಂತ ಅಂದ್ಕೊಂಡೆ.
ಹ್ಞೂ
ಯಾರು ಕೊಟ್ಟು ಕಳ್ಸಿದ್ರು? ಅಲ್ಲಿ ಕೊಟ್ಟು ಕಳ್ಸಿ.
ಹ್ಞೂ.
ತಗರಿ ಬೇಳೆ ಎರಡೆರಡು ಕೊಟ್ಟು ಕಳ್ಸಾರಲ್ಲ, ತಗರಿ ಬೇಳೆ ಎರಡೆರಡು ಕೊಟ್ಟು ಕಳ್ಸಾರಲ್ಲ,
ಹಾಂ, ಅಲ್ಲಿ
ಅಮ್ಮನೂ ಕೊಟ್ಟು ಕಳ್ಸಿದ್ರು.
ಅಲ್ಲಿಂದ ಒಂದು ತಂದು
ಹ್ಞೂ, ಇವ್ಯಾರು ಕೊಟ್ಟು ಕಳ್ಸಿದ್ರು?
ನಮ್ಮ ಮನೆ.
ಹ್ಞೂ, ಅವ್ರು ಕೊಟ್ಟು ಕಳ್ಸಿದ್ರು. ಇನ್ನು ಆಲೂಗಡ್ಡೆ ಕಿತ್ತಿಲ್ಲ ಅಲ್ವಾ?
ಹೊಲ್ದಾಗ ಕಿತ್ಕೊಬರೋದಾಯ್ತು.
ಹಾಂ,
ಮತ್ತೆ ತಂದೆಲ್ಲ ಮಾಡೋದಿಲ್ಲ, ಲೇಟ್ ಆಯ್ತು ಅದು ಆಯ್ತು.
ಮಳೆ ಬಂದಿತ್ತಲ್ಲ ಇನ್ನು. ಹಾಂ, ಜೋಳದ ಮಾತ್ರೆ ಯಾರು ತಂದ್ರು?
ಎಲ್ಲ ಚಟ್ನಿ ಮಾಡ್ಕೊಂಡಿದ್ದು.
ಹಾಂ, ಇವ್ರ ಅಪ್ಪಾಜಿ ಏನು ಜೋಳದ ಮಾತ್ರೆ, ಜೋಳದ ಮಾತ್ರೆ.
ಹಾಂ.
ಇವ್ರ ಅಪ್ಪಾಜಿಗೆ ಇಷ್ಟ ಅಲ್ಲ ಜೋಳದ ಮಾತ್ರೆ. ಇವ್ರ ಅಮ್ಮ ಕೊಟ್ಟು ಕಳ್ಸಿದ್ರು ಇಷ್ಟ ಅಲ್ಲ, ನಾನು ಎರಡು ತಾನೇ ಇಟ್ಕೊಂತೀನಿ. ಇದೇನಿದು ಹುಣ್ಸೆಹಣ್ಣ? ಇವಾಗ ಹಾಕೊಂಡ್ರೆ ನೋಡೋದೇ ಇದಾದಂಗ ಇರೋದು ಇದಕ್ಕೆ ಅಪ್ಪ ಚೆನ್ನಾಗಿ.
ಬಾಳೆಹಣ್ಣು ತರ್ಬೇಕು, ಬಾಳೆಹಣ್ಣು ಎಲ್ಲಿದೆ?
ಬಾಳೆಹಣ್ಣು.
ಬಾಳೆಹಣ್ಣು ತಂದೆಲ್ಲ ಸಂಜೆ.
ಹಾಂ, ಬಾಳೆ.
ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು, ಅವ್ರಿಗೂ ತಿಂಡಿ ಹಾಕ್ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೂ ತಿಂಡಿ ಹಾಕ್ಕೊಟ್ಟು, ಅಪ್ಪಂಗೆ ತಿಂಡಿ ಹಾಕ್ಕೊಟ್ಟು, ಇವನಿಗೆ ಹೆಂಗೋ ನಮ್ಮ ಮನೆಯವರೇ ತಿಂಡಿ ತಿನ್ನಿಸಿದ್ರು. ನಾನು ತಿನ್ಸೋಣ ಅಂತ ಅಂತಿದ್ದೆ, ಅಷ್ಟೊತ್ತಿಗೆ ಅವರೇ ಹೆಂಗೋ ತಿನ್ನಿಸಿದ್ರು. ಅದಾದಮೇಲೆ ಅಪ್ಪನೂ ಕೂಡ ತಿಂಡಿ ತಿಂತಿದ್ರು. ನಾನು ಕೂಡ ಗ್ಯಾಪಲ್ಲಿ ಸ್ವಲ್ಪ ತಿಂಡಿ ತಿನ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿಂಡಿ ಎಲ್ಲ ತಿನ್ಕೊತಿದ್ದೆ. ಹಾಗೆ ತಿಂಡಿ ತಿಂದು ಪಾತ್ರೆಗಳೆಲ್ಲ ಸಿಕ್ಕಾಪಟ್ಟೆ ಇತ್ತು, ಪಾತ್ರೆಗಳೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಾತ್ರೆಗಳನ್ನೆಲ್ಲ ತೊಳಿತಿದ್ದೆ. ಆ್ಯಂಡ್ ಊರಿಂದ ಅಪ್ಪ ಬಂದಿರೋದು ಈ ಸಲ ಬರಲ್ಲ ಅಂತ ಹೇಳಿದರು, ಅಲ್ಲೇ ಊರಿಗೆ ಹೋಗ್ಬಿಟ್ಟು ಕೊಡ್ತೀನಿ, ಈ ಸಲ ಆಗಲ್ಲ ಅಂತ. ಹಸು ಬೇರೆ ಹಾಲು ಕೊಡ್ತಿದೆ, ಅಮ್ಮನ ಕೈಲಿ ಒಬ್ರ ಕೈಲಿ ಆಗಲ್ಲ ಅಂತ ಹೇಳಿದರು. ಹಂಗಾದ್ರೂ ನಾನು ಬನ್ನಿ ಬನ್ನಿ, ನನಗೆ ಊರಿಂದ ಯಾರಾದರೂ ಬರೋದು ಅಂದರೆ ಒಂಥರ ಖುಷಿ, ಬನ್ನಿ ಬನ್ನಿ ಅಂತ ಹೇಳ್ತಿದ್ದೆ. ನಮ್ಮಪ್ಪ ಆಗಲ್ಲ ನೋಡೋಣ ಅಂತ ಹೇಳಿದರು. ಆದ್ರೂ ಹೆಂಗೋ ಟೈಮ್ ಮಾಡ್ಕೊಂಡು ಬಂದಿದ್ದಾರೆ, ಬಾಗಿನ ಕೊಡಲೇಬೇಕು ಅಂತ ಹೇಳ್ಬಿಟ್ಟು. ಅದೊಂದು ಖುಷಿ ಇದೆ ನಮಗೆ. ಆ್ಯಂಡ್ ಪಾತ್ರೆ ಎಲ್ಲ ತೊಳೆದಿಟ್ಟು ಜೋಡಿಸಿ ಹಾಗೇನೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಂಗೆ ಊರಿಂದ ಸಾಂಬಾರು ಪೌಡರ್ ಕೂಡ ತರಿಸಿದ್ರು. ನಮ್ಮ ಅತ್ತೆ ಮಾಡಿದರು ಅಂತ ಹೇಳ್ಬಿಟ್ಟು ಕೊಟ್ಟು ಕಳಿಸಿ ಅಂತ ಹೇಳಿದ್ದೆ ನಾನು. ನಾವು ಹೋಗೋದಿನ್ನು ದೀಪಾವಳಿ ಆಗುತ್ತೆ, ಅಲ್ಲಿ ತನಕ ಆಗಲ್ಲ ಅಂತ ಹೇಳ್ಬಿಟ್ಟು ಸಾಂಬಾರು ಪೌಡರು ಹಾಗೆ ಹುಣಸೆಹಣ್ಣೆಲ್ಲ ಕೊಟ್ಟು ಕಳಿಸಿದ್ರು. ಹಾಗೆಯೇ ತುಪ್ಪ ಕೊಟ್ಟು ಕಳಿಸಿದ್ರು ಇವನಿಗೆ. ತುಪ್ಪನ ಅವರೇ ನಮ್ಮ ಮನೆಯಲ್ಲೇ ಕಾಯಿಸಿ ಕೊಟ್ಟು ಕಳಿಸ್ತಾರೆ ಸಲ ಸಲನೂ. ಊರಿಂದ ಯಾರಾದರೂ ಬಂದರೆ ತಗೊಬರ್ತಾರೆ. ಈ ಸಲ ಕೂಡ ಕೊಟ್ಟು ಕಳಿಸಿದ್ರು. ಅದನ್ನೆಲ್ಲ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೀಟಾಗಿ ಜೋಡಿಸ್ಕೊತಿದ್ದೆ. ಆ್ಯಂಡು ಫ್ರಿಜ್ಜಿಗೂ ಕೂಡ ಎಲ್ಲ ತಂದಿದ್ದ ವೆಜಿಟೇಬಲ್ಸ್ ಆಗಿರ್ಬೋದು, ಎಲ್ಲ ತರಕಾರಿಗಳನ್ನೂ ನೀಟಾಗಿ ಜೋಡಿಸಿ, ಕ್ಲೀನೇ ಮಾಡಿರಲಿಲ್ಲ ಫ್ರಿಜ್ನ, ತುಂಬ ದಿನ ಆಗಿತ್ತು ಕೆಲಸ ಇರೋದ್ರಿಂದ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಸ್ನಾನ ಮಾಡಿ ಅಪ್ಪ ಬಾಗಿನ ಸಾಮಾನೆಲ್ಲ ಕೊಟ್ಟರು. ಹಾಗೆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆನೂ ಕೂಡ ಮಾಡಿಕೊಂಡೆ. ಅಲ್ಲಿಂದ ಪೂಜೆ ಮುಗಿಸಿ ಬೇಕ್ರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿಬಿಟ್ಟು ಅಪ್ಪ ನಾನು ಎಲ್ಲ ಊಟ ಮುಗಿಸಿ ಅಪ್ಪ ನಾನು ಬರ್ತೀನಿ ಅಂತಂದರು. ಇಬ್ಬರು ಬೇಕ್ರಿಗೆ ಹೋದ್ವಿ. ಡೀಸೆಲ್ ಆನ್ ಹಾಕ್ಸಿ ತುಂಬ ದಿನ ಆಗಿತ್ತು, ಅಪ್ಪ ನೋಡೇ ಇರಲಿಲ್ಲ. ಹೋದ ಸಲ ಬಂದಾಗಂತೂ ಹಾಕ್ಸಿರ್ಲಿಲ್ಲ, ಅದಕ್ಕೆ ಈ ಸಲ ನೋಡ್ತಿತ್ತು. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Take care and bye.